ನನ್ನ ಹೆಸರು ಸೌಮ್ಯ, ಇದೇ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇದೀಗ ನಮ್ಮ ಅಮಲ ಹಾಸ್ಪಿಟಲ್ನ ಎರಡನೇ ಬ್ರಾಂಚ್ ಇದು. ಮೇನ್ ಬ್ರಾಂಚ್ ಇರಿಟ್ಟಿಯಲ್ಲಿದೆ. KSRTC ಪಕ್ಕದಲ್ಲೇ ಇದೆ, ಆತ್ರೇಯ ಹಾಸ್ಪಿಟ್ಲದ ಮುಂಭಾಗ. ಎಲ್ಲ ನುರಿತ ವೈದ್ಯರುಗಳ ಸೇವೆ ಇಲ್ಲಿ ಲಭ್ಯವಿರುತ್ತದೆ. ಬೆಳಿಗ್ಗೆ 7ರಿಂದ 7 ಗಂಟೆ ತನಕ ಇರುತ್ತೆ. ಎಲ್ಲ ಲ್ಯಾಬ್ ಟೆಸ್ಟ್ ಎಲ್ಲ ಇಲ್ಲಿ ನಡೆಯುತ್ತೆ. ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಇದೆ. ಒಳ್ಳೆ ಆರ್ಥೋ ಡಾಕ್ಟ್ರು, ಬೇರೆ ಬೇರೆ ಎಲ್ಲ ವಿಶೇಷ ಡಾಕ್ಟ್ರುಗಳು ಬರ್ತಾ ಇದ್ದಾರೆ. ಎಲ್ಲ ಈ ನಾಡಿನ ಜನತೆಗೆ ಎಲ್ಲ ಸೇವೆಗಳು ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿರುತ್ತದೆ. ನಾನು ಸೌಮ್ಯ. ಇದು ಹೊಸದಾಗಿ ಓಪನ್ ಆಗಿರೋ ಅಮಲ ಸ್ಪೆಷಾಲಿಟಿ ಕ್ಲಿನಿಕ್. ಇಲ್ಲಿ ಏನೆಲ್ಲ ಸೌಲಭ್ಯಗಳಿವೆ ಅಂತ ನಾನು ನಿಮಗೆ ಈಗ ತೋರಿಸ್ತಾ ಇದ್ದೇನೆ. ಇದೀಗ ನಮ್ಮ ಹಾಸ್ಪಿಟ್ಲದು ಫಾರ್ಮಸಿ.
ಮಕ್ಕಳದು, ದೊಡ್ಡವ್ರದ್ದು, ಎಲ್ಲರದು ಎಲ್ಲ ಥರದ ಮೆಡಿಸಿನ್ಸ್ ಇಲ್ಲಿ ಸಿಗುತ್ತೆ ನಮಗೆ. ಯಾವ ಪೇಷಂಟ್ಗೂ ಹೊರಗೆ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲೇ ನಮಗೆಲ್ಲ ಸಿಗುತ್ತೆ. ನಮ್ಮ ಉದ್ದೇಶ ಏನು ಅಂದರೆ ಯಾವ ಪೇಷಂಟ್ಗೂ ಹೊರಗೆ ಕಳ್ಸದೆ ಎಲ್ಲ ನಮ್ಮಲ್ಲೇ ಮಾಡಿಕೊಡ್ಬೇಕು ಅಂತ ಹೇಳೋ ಉದ್ದೇಶ ಅಷ್ಟೇ. ಎಲ್ಲ ನಮ್ಮಲ್ಲಿ ಫಾರ್ಮಸಿಯಲ್ಲಿ ಎಲ್ಲ ಥರದ ಮೆಡಿಸಿನ್ಸು ನಮಗೆ ಸಿಗ್ತಾ ಇದೆ. ಇದು ನಮ್ಮ ರಿಸೆಪ್ಷನ್ ಏರಿಯಾ. ಮುಂದ್ಗಡೆನೆ ಎಲ್ಲ ಪೇಷಂಟ್ಸ್ಗೂ ಏನು ತೊಂದರೆ ಆಗದಂಗೆ ಇಲ್ಲೇ ಬಿಲ್ಲಿಂಗು ಎಲ್ಲ ನಮ್ಮ ಇಲ್ಲೇ ಮಾಡ್ತೇವೆ. ಇಲ್ಲಿಂದ ಮುಂದೆ ಕಳಿಸ್ತೇವೆ ಡಾಕ್ಟ್ರ್ ಹತ್ರ. ಇದು ನಮ್ಮ ಕನ್ಸಲ್ಟೇಷನ್ ರೂಮು. ಈಗ ಒಂದು 4 ಕನ್ಸಲ್ಟೇಷನ್ ರೂಮ್ ಇದೆ. ಡಾಕ್ಟರ್ಸ್ ಇಲ್ಲೇ ಪೇಷಂಟ್ನ ಚೆಕ್ ಮಾಡ್ತಾರೆ. ಇದು ಮೊದಲನೇ ಕನ್ಸಲ್ಟೇಷನ್ ರೂಮ್ ನಮ್ಮದು. ಇಲ್ಲಿ ಎಲ್ಲ ಪೇಷಂಟ್ಸ್ನ ಕೂರಿಸ್ಲಿಕ್ಕೆ ಇರೋ ಸೌಕರ್ಯ ಮಾಡಿದ್ದೇವೆ. ಸ್ಕ್ಯಾನಿಂಗದು ವೆಯ್ಟ್ ಏರಿಯಾನು ಇಲ್ಲೇ, ಡಾಕ್ಟರ್ಸ್ ಕನ್ಸಲ್ಟ್ ಮಾಡುವವ್ರಿಗೂ ಇಲ್ಲೇ ಕೂತ್ಕೊಳ್ಳೋ ಸೌಕರ್ಯ ಇದೆ, ವೆಂಟಿಲೇಷನ್ ಎಲ್ಲ ಇದೆ. ಇದು ನಮ್ಮ ಪ್ರೊಸೀಜರ್ ರೂಮ್. ಎಮರ್ಜೆನ್ಸಿ ಏನಾದರೂ ಆಕ್ಸಿಡೆಂಟ್ ಕೇಸ್, ಸಣ್ಣ ಪುಟ್ಟ ಗಾಯಗಳೆಲ್ಲ ಆಗಿದ್ರೆ ಇಲ್ಲೇ ಡ್ರೆಸ್ ಮಾಡೋದು. ಎಲ್ಲ ವಿಧದ ನೂತನ ಸೌಲಭ್ಯಗಳು ಇಲ್ಲಿ ನಮ್ಮ ಪ್ರೊಸೀಜರ್ ರೂಮಲ್ಲಿ ಇವೆ. ಇದು ಬಂದು ನಮ್ಮ ಅಬ್ಸರ್ವೇಷನ್ ರೂಮ್, ಪೇಷಂಟ್ಸ್ನ ವಿಶ್ರಾಂತಿ ಪಡೀಲಿಕ್ಕೆ ಆ ಥರ. ಇದರೊಳಗೇನೆ ಟಾಯ್ಲೆಟ್ ಫೆಸಿಲಿಟಿನೂ ಇದೆ. 2 ಬೆಡ್ ಹಾಕಿದ್ದೀವಿ. ಇದು ನಮ್ಮ 4D scanning, ultrasound scanning room. ಇದು 4D scanning ಮಾಡ್ತೇವೆ. ಎಲ್ಲ ದಿನ ಒಂದು ದಿನ ಬಿಟ್ಟು ಒಂದು ದಿನ ಇಲ್ಲ, ಎಲ್ಲ ದಿನಗಳಲ್ಲೂ ಸ್ಕ್ಯಾನಿಂಗ್ ಸೌಲಭ್ಯ ಇವೆ. ನುರಿತ ತಜ್ಞರು ಬರ್ತಾ ಇದ್ದಾರೆ ನಮ್ಮ ಸ್ಕ್ಯಾನಿಂಗಿಗೆ. ಎಲ್ಲ ಪೇಷಂಟ್ಸ್ಗೂ ಇಲ್ಲಿ ಮುಖ್ಯವಾಗಿ ಸ್ಕ್ಯಾನಿಂಗೇ ಬೇಕಾಗಿದ್ದು ನಮ್ಗೆ ಆ ಫೆಸಿಲಿಟಿ ನಾವು ಯಾವಾಗಲೂ ಕೊಡೋಕೆ ರೆಡಿಯಾಗಿ ಈ ಸ್ಕ್ಯಾನಿಂಗ್ ಓಪನ್ ಮಾಡಿದ್ದೀವಿ. ಇದು ನಮ್ಮ ಲ್ಯಾಬೊರೇಟ್ರಿ. ಎಲ್ಲ ರೀತಿಯ ರಕ್ತ ಪರೀಕ್ಷೆಗಳು ನಮ್ಮಲ್ಲಿ ನಡೀತದೆ. ಎಲ್ಲ ಟೆಸ್ಟ್ಗಳು ಮ್ಯಾಕ್ಸಿಮಮ್ ಇಲ್ಲೇ ನಾವು ಮಾಡ್ತೀವಿ. ಎಲ್ಲ ಹೊಸ ನೂತನ ಶೈಲಿಯ ಉಪಕರಣಗಳೇ ನಮ್ಮಲ್ಲಿರೋದು. ಇದು ನಮ್ಮ ಬಯೋಕೆಮಿಸ್ಟ್ರಿ ಮಿಷಿನ್. ಮತ್ತು ಇಲ್ಲಿ ರಕ್ತ ಪರೀಕ್ಷೆಗೆ ಇಲ್ಲಿ ನಮ್ಮ ಲ್ಯಾಬೊರೇಟ್ರಿಗಾದರೂ ಒಳ್ಳೆ ಟೆಕ್ನಿಷಿಯನ್ಸನ್ನೇ ನೇಮಕ ಮಾಡಿದ್ದೇವೆ. ಯಾವಾಗಲೂ ಟೆಕ್ನಿಷಿಯನ್ ಸಿಗ್ತಾರೆ, ಅವರ ಸೌಲಭ್ಯ ನಮ್ಗೆ ಯಾವಾಗಲೂ ಇರುತ್ತೆ. ಇವರು ಶಿಜಿಲಾ ಅಂತ, ಅವರು ಹರಿತಾ, ಅವರು ಟೆಕ್ನಿಷಿಯನ್, BSc MLT technician ಅವರು. ಇದು ನಮ್ಮ ಹೆಮಟಾಲಜಿ ಮೆಷಿನ್. ಅತ್ಯಾಧುನಿಕ ಎಲ್ಲ ಸೌಲಭ್ಯಗಳು ನಮಗೆ ಫುಲ್ಲಿ ಆಟೋಮೇಟೆಡ್ ಎಲೆಕ್ಟ್ರಾನಿಕ್ ಮೆಷಿನ್ ಇದು. ಏನು ಕಾಲ ಟೈಮ್ ತಗೊಳ್ಳೋದಿಲ್ಲ, ಬೇಗ ಟೆಸ್ಟ್, ಬೇಗ ಪೇಷಂಟ್ಸ್ಗೆ ರಿಪೋರ್ಟ್ ನಮ್ಗೆ ಕೊಡ್ಬೋದು. ವೆಯ್ಟಿಂಗ್ ಅಂತ ಇದೇ ಇಲ್ಲ ನಮಗೆ. ಫುಲ್ಲಿ ಆಟೋಮೇಟೆಡ್ ಆಗಿರೋದ್ರಿಂದ ಪಕ್ಕಾ ರಿಪೋರ್ಟು ಸಿಗುತ್ತೆ, ಬೇಗನೆ ಸಿಗುತ್ತೆ. ಇದು ನಮ್ಮ HbA1c machine, sugar test, 6 month 3 months average sugar ನೋಡೋದು. ಅದು ಅಷ್ಟೇ ಫುಲ್ಲಿ ಆಟೋಮೇಟೆಡ್, ಬೇಗ ನಮಗೆ ರಿಪೋರ್ಟ್ ಸಿಗುತ್ತೆ.
Iritty Amala speciality ഹോസ്പിറ്റലിൻ്റെ രണ്ടാമത്തെ ബ്രാഞ്ചാണ് വീരാജ്പേട്ടയിൽ ഇന്ന് പ്രവർത്തനം ആരംഭിച്ചത്. വീരാജ്പേട്ടയുടെ MLA Ponnanna ഉദ്ഘാടനം ചെയ്തു. സുജണ്ണൻ മുഖ്യ പ്രഭാഷണം നടത്തി. ഞങ്ങളെ സംബന്ധിച്ചിടത്തോളം വീരാജ്പേട്ടയിലെ ആരോഗ്യ പരിപാലന രംഗത്ത് ഒരു പുതിയ കാൽവെൽപ്പാണ്. 8ഓളം സൂപ്പർ സ്പെഷ്യലിസ്റ്റ് ഡോക്ടർമാർ ഈ ക്ലിനിക്കിൽ ദിവസവും വരും. എല്ലാ വിദഗ്ധ സേവനങ്ങളും ഈ ഹോസ്പിറ്റലിൽ ലഭ്യമാണ്, ഈ ക്ലിനിക്കിൽ ലഭ്യമാണ്. ഭാവിയിൽ സ്ഥാപനം വളരെ നന്നായി വരികയാണെങ്കിൽ കൊടക് ജില്ലയിൽ ഒരു സൂപ്പർ സ്പെഷ്യാലിറ്റി ഹോസ്പിറ്റലടക്കം തുടങ്ങുവാനുള്ള പ്രാരംഭ നടപടികൾ നമ്മൾ ആരംഭിക്കും. ഇവിടെ വരുന്ന ജനങ്ങൾക്ക് നല്ല ലാബോറട്ടറി സൗകര്യമുണ്ട്, ആധുനിക മെഷീനോടുള്ള സൗകര്യങ്ങളുണ്ട്. ഫാർമസി വളരെ നല്ല രീതിയിലാണ് പ്രവർത്തിക്കുന്നത്. അതുപോലെ അൾട്രാസൗണ്ട് സ്കാൻ എല്ലാ ദിവസവും 2 മണി മുതൽ വൈകിട്ട് 7 മണി വരെ ഉണ്ടാകും. ഇവിടെയുള്ള നാട്ടുകാരുടെ സഹകരണവും പിന്തുണയും ഞങ്ങൾക്ക് ആവശ്യമാണ്. ഈ സ്ഥാപനത്തിൻ്റെ വിജയത്തിന് വേണ്ടി നിങ്ങളുടെ സഹകരണം ഉണ്ടാകണമെന്ന് അഭ്യർത്ഥിക്കുന്നു.
ವಿರಾಜಪೇಟೆ ಪಟ್ಟಣದಲ್ಲಿ ಇವತ್ತು ಅಮಲ ಸ್ಪೆಷಾಲಿಟಿ ಕ್ಲಿನಿಕ್ ಅಂತ ಒಂದು ವಿಶೇಷ ಚಿಕಿತ್ಸಾ ಕೇಂದ್ರ ತೆರೆದಿದೆ. ಅವರಿಗೆ ಶುಭವನ್ನು ಹಾರೈಸಲಿಕ್ಕೆ ನಾವೆಲ್ಲ ಕೂಡ ಇಲ್ಲಿ ಸೇರಿದ್ದೇವೆ. ಈ ಒಂದು ಚಿಕಿತ್ಸಾ ಕೇಂದ್ರ ವಿಶೇಷವಾಗಿ ಬಡ ಜನರಿಗೆ, ಯಾರು ಇಂಥ ಅತಿ ಅವಶ್ಯಕ ಸೇವೆಯ ಅವಶ್ಯಕತೆಯಲ್ಲಿರ್ತಾರೆ ಅಂಥವ್ರಿಗೆ ಸೇವೆ ಸಲ್ಲಿಸುವಂಥ ಒಂದು ಕೇಂದ್ರ ಆಗಲಿ ಅಂಥೇಳಿ ಹಾರೈಸ್ತಾ ಇವರಿಗೆ ಶುಭವನ್ನು ಹಾರೈಸ್ತೇನೆ. ಒಳ್ಳೆಯ ಸೇವೆಯನ್ನು, ಒಳ್ಳೆಯ ಚಿಕಿತ್ಸೆಯನ್ನು ವಿರಾಜಪೇಟೆಯ ನಾಗರಿಕರಿಗೆ ನೀಡಲಿ ಅಂತ ಕೂಡ ಹಾರೈಸ್ತೇನೆ.
ವಿರಾಜಪೇಟೆಯ ಸಾರ್ವಜನಿಕರಿಗೆ ಇದೊಂದು ಒಳ್ಳೆಯ ಅವಕಾಶ. ಇಲ್ಲಿ ಎಲ್ಲ ವೈದ್ಯರು ಮತ್ತು ಅಲ್ಟ್ರಾಸೌಂಡ್ ಸೌಲಭ್ಯ, ಲ್ಯಾಬ್ ಸೌಲಭ್ಯ ಮತ್ತು ಇನ್ನು ಮುಂದೆಗೆ CT scan ಮತ್ತು ಎಕ್ಸ್ರೇ ಸೌಲಭ್ಯಗಳು ದೊರೆಯುತ್ತದೆ. ಇದು ರೋಡ್ ಸೈಡ್ ಇರೋದ್ರಿಂದ ದೂರ ಹೋಗೋ ಸಾಧ್ಯ ಇಲ್ಲ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.